ಖಾಸಗಿ ಸ್ಲಂ ಘೋಷಣೆಗೆ ಅಡ್ಡಿಯಾಗಿರುವ ಸುತ್ತೋಲೆಯನ್ನ ಹಿಂಪಡೆಯಲು ಒತ್ತಾಯ. ವಸತಿ ಸಚಿವ ಜಮೀರ್ ಅಹ್ಮದ್ ಖಾನ್ಗೆ ಮನವಿ ಸಲ್ಲಿಸಿದ ಸ್ಲಂ ಜನಾಂದೋಲನ. 709ಕ್ಕೂ ಹೆಚ್ಚು ಖಾಸಗಿ ಸ್ಲಂ ನಿವಾಸಿಗಳಿಗೆ ಸಂಕಷ್ಟ ತಂದೊಡ್ಡಿರುವ ಆದೇಶ ರದ್ದುಪಡಿಸಲು ಮತ್ತು ಬಾಕಿ ಉಳಿದಿರುವ ವಸತಿ ಯೋಜನೆಗಳನ್ನು ಪೂರ್ಣಗೊಳಿಸಲು ಆಗ್ರಹ. ಹೌದು, ಬೆಳಗಾವಿಯ ಸುವರ್ಣ ಸೌಧದಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ಸ್ಲಂ ಜನಾಂದೋಲನ ಕರ್ನಾಟಕ ಸಂಘಟನೆಯ ನಿಯೋಗವು ವಸತಿ ಹಾಗೂ ವಕ್ಫ್ ಸಚಿವ ಜಮೀರ್ ಅಹ್ಮದ್ ಖಾನ್ ಅವರನ್ನ ಭೇಟಿಯಾಗಿ ಮಹತ್ವದ ಮನವಿ ಪತ್ರವನ್ನ ಸಲ್ಲಿಸಿತು. ಸ್ಲಂ ನಿವಾಸಿಗಳ ದೀರ್ಘಕಾಲದ ಸಮಸ್ಯೆಗಳನ್ನು ಬಗೆಹರಿಸುವಂತೆ ರಾಜ್ಯ ಸಂಚಾಲಕರಾದ ಎ ನರಸಿಂಹಮೂರ್ತಿ ನೇತೃತ್ವದಲ್ಲಿ ಸಚಿವರಿಗೆ ಒತ್ತಾಯಿಸಲಾಯಿತು. ಮನವಿ ಪತ್ರದ ಮುಖಾಂತರ ಸಚಿವರಿಗೆ ಸಲ್ಲಿಸಲಾದ ಪತ್ರದಲ್ಲಿ ಪ್ರಮುಖವಾಗಿ ರಾಜ್ಯದ ಖಾಸಗಿ ಒಡೆತನದ ಜಾಗದಲ್ಲಿರುವ ಕೊಳಗೇರಿಗಳ ಘೋಷಣೆಗೆ ಅಡ್ಡಿಯಾಗಿರುವ ಸುತ್ತೋಲೆಯನ್ನ ಹಿಂಪಡೆಯುವಂತೆ ಒತ್ತಾಯಿಸಲಾಗಿದೆ. ಖಾಸಗಿ ಸ್ಲಂ ಘೋಷಣೆಗೆ ತಡೆ. ರಾಜ್ಯಾದ್ಯಂತ ಬಿಬಿಎಂಪಿ, ಮಹಾನಗರ ಪಾಲಿಕೆ ಮತ್ತು ನಗರಸಭೆ ವ್ಯಾಪ್ತಿಯ ಖಾಸಗಿ ಒಡೆತನದ ಜಾಗಗಳಲ್ಲಿ ಸುಮಾರು 709ಕ್ಕೂ ಹೆಚ್ಚು ಸ್ಲಂಗಳಿವೆ. ಇಲ್ಲಿ ಅಂದಾಜು 15 ಲಕ್ಷ ಕುಟುಂಬಗಳು ಕಳೆದ 50 ವರ್ಷಗಳಿಂದ ವಾಸಿಸುತ್ತಿವೆ. ಆದರೆ ಇವುಗಳನ್ನ ಕೊಳಗೇರಿ ಪ್ರದೇಶ ಎಂದು ಘೋಷಿಸಲು ವಸತಿ ಇಲಾಖೆಯು 2023ರ ಸೆಪ್ಟೆಂಬರ್ನಲ್ಲಿ ಹೊರಡಿಸಿದ ಸುತ್ತೋಲೆ ಸಂಖ್ಯೆ DOH 64/SBM/2023 HSD 2 ಅಡ್ಡಿಯಾಗಿದೆ ಎಂದು ಸಂಘಟನೆ ದೂರಿದೆ. ಕಾಯ್ದೆ ಉಲ್ಲಂಘನೆ ಆರೋಪ. 1973ರ ಕರ್ನಾಟಕ ಕೊಳಗೇರಿ ನಿರ್ಮೂಲನೆ ಕಾಯ್ದೆ ಪ್ರಕಾರ ನೈರ್ಮಲ್ಯ ಮತ್ತು ಮೂಲಭೂತ ಸೌಕರ್ಯಗಳಿಲ್ಲದ ಪ್ರದೇಶವನ್ನ ಕೊಳಗೇರಿ ಎಂದು ಘೋಷಿಸಲು ಜಿಲ್ಲಾಧಿಕಾರಿಗಳಿಗೆ ಅಧಿಕಾರವಿದೆ. ಆದರೆ ಸರ್ಕಾರದ ಅನುಮೋದನೆ ಪಡೆದ ನಂತರವೇ ಘೋಷಣೆ ಮಾಡಬೇಕೆಂಬ ಹೊಸ ಸುತ್ತೋಲೆಯು ಸಂವಿಧಾನಬದ್ಧವಾಗಿ ಜಾರಿಯಾಗಿರುವ ಸ್ಲಂ ಕಾಯ್ದೆಗೆ ವಿರುದ್ಧವಾಗಿದೆ ಎಂದು ಪತ್ರದಲ್ಲಿ ವಿವರಿಸಲಾಗಿದೆ. ಅಭಿವೃದ್ಧಿಗೆ ಹಿನ್ನಡೆ. ಈ ಸುತ್ತೋಲೆಯಿಂದಾಗಿ ಕಳೆದ 2 ವರ್ಷಗಳಿಂದ ಕೊಳಗೇರಿ ಅಭಿವೃದ್ಧಿ ಮಂಡಳಿಯು ಸ್ಲಂಗಳನ್ನ ಘೋಷಣೆ ಮಾಡುವುದನ್ನೇ ನಿಲ್ಲಿಸಿದೆ. ಇದರಿಂದಾಗಿ ಬಡವರು ಹಕ್ಕುಪತ್ರ ಮತ್ತು ಮೂಲ ಸೌಕರ್ಯಗಳಿಂದ ವಂಚಿತರಾಗುತ್ತಿದ್ದಾರೆ. ಸಚಿವರಿಗೆ ಹಕ್ಕೊತ್ತಾಯ.
ಈ ಸಂದರ್ಭದಲ್ಲಿ ಮಾತನಾಡಿದ ಎ ನರಸಿಂಹಮೂರ್ತಿಯವರು, ಹಣಕಾಸು ಇಲಾಖೆಯ ಸ್ಲಂ ಘೋಷಣೆಗೆ ಪೂರ್ವಾನುಮತಿ ಅಗತ್ಯವಿಲ್ಲ ಎಂದು ಸ್ಪಷ್ಟಪಡಿಸಿದ್ರು. ವಸತಿ ಇಲಾಖೆಯು ಅನಗತ್ಯ ಸುತ್ತೋಲೆ ಮೂಲಕ ಬಡವರ ಹಿತಾಸಕ್ತಿಗೆ ವಿರುದ್ಧವಾಗಿ ನಡೆದುಕೊಳ್ಳುತ್ತಿದೆ. ತಕ್ಷಣವೇ ಈ ವಿವಾದಾತ್ಮಕ ಸುತ್ತೋಲೆಯನ್ನ ಹಿಂಪಡೆದು ಸ್ಲಂ ನಿವಾಸಿಗಳ ಅಭಿವೃದ್ಧಿಗೆ ದಾರಿ ಮಾಡಿಕೊಡಬೇಕು ಅಂತ ಸಚಿವ ಜಮೀರ್ ಅಹ್ಮದ್ ಖಾನ್ ಅವರಿಗೆ ಮನವಿ ಮಾಡಿದ್ರು. ಪ್ರತಿಭಟನಾ ಸಭೆಯ ಎಚ್ಚರಿಕೆ. ಇದಕ್ಕೂ ಮುನ್ನ ನಡೆದ ಪ್ರತಿಭಟನಾ ಸಭೆಯಲ್ಲಿ ರಾಜ್ಯದಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ನೆನೆಗುದಿಗೆ ಬಿದ್ದಿರುವ 1.40 ಲಕ್ಷ ಮನೆಗಳನ್ನ ಪೂರ್ಣಗೊಳಿಸಬೇಕು, ಫಲಾನುಭವಿ ವಂತಿಕೆಯನ್ನ ರದ್ದುಗೊಳಿಸಿ ಉಚಿತವಾಗಿ ಮನೆ ನೀಡಬೇಕು ಮತ್ತು ಸ್ಲಂ ನಿವಾಸಿಗಳಿಗೆ ನೀಡಿದ ಚುನಾವಣಾ ಪ್ರಣಾಳಿಕೆಯ ಭರವಸೆಗಳನ್ನ ಈಡೇರಿಸಬೇಕು ಅಂತ ಆಗ್ರಹಿಸಲಾಯಿತು. ಬೇಡಿಕೆಗಳನ್ನ ಈಡೇರಿಸದಿದ್ದಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಲಾಯಿತು. ನಿಯೋಗದಲ್ಲಿ ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಂಘಟನೆ ಮತ್ತು ಸ್ಲಂ ಜನಾಂದೋಲನದ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು. ವರದಿ ಆಸ್ಮಾ ಕಮಲಾನವಾರ್.
ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥದ್ದು 2816 ಕೊಳಚೆ ಪ್ರದೇಶಗಳು ಅಧಿಕೃತ ಘೋಷಣೆ. ಹಾಗೇನೆ DMA ನಗರಾಭಿವೃದ್ಧಿ ಇಲಾಖೆ ಘೋಷಣೆ ಮಾಡಿರ್ತಕ್ಕಂಥದ್ದು 3600 999. ಇದರಲ್ಲಿ ಸುಮಾರು 2 ಕೋಟಿ 10 ಲಕ್ಷ ಜನ ನಗರದಲ್ಲಿದ್ದಾರೆ. ಅದರಲ್ಲಿ 40% ನಾವಿದ್ದೀವಿ. ಸುಮಾರು 1 ಕೋಟಿ ಜನರ ತನಕ ಸ್ಲಮ್ ಜನರಿದ್ದೀವಿ. ಇಡೀ ರಾಜ್ಯದಲ್ಲಿ 31 ಜಿಲ್ಲೆಗಳಲ್ಲೂ ಸಹ ಇವತ್ತು ಸ್ಲಮ್ಗಳಿದ್ದಾವೆ. ಈ 31 ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸ್ಲಮ್ ಜನರ ಬಗ್ಗೆ ನೀವು ಕಾಳಜಿ ವಹಿಸಿ ಒನ್ ಟೈಮ್ ಗ್ರಾಂಟ್ ಅನ್ನ ನೀವು ಈ ಸರ್ಕಾರ ಈ ಬಜೆಟ್ ನಲ್ಲಿ 2026-27ನೇ ಸಾಲಿನ ಬಜೆಟ್ ನಲ್ಲಿ ನೀಡಬೇಕು ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ನಮ್ಮ ಪರವಾಗಿರ್ತಕ್ಕಂಥ ಇಚ್ಛಾಶಕ್ತಿಯನ್ನ ಪ್ರದರ್ಶನ ಮಾಡಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನ ಮಾಡಲಿಕ್ಕೆ ಈ ಪ್ರತಿಭಟನಾ ಸಭೆಯನ್ನ ಆಯೋಜನೆ ಮಾಡಿದ್ವಿ.
ಈ ಚಳಿಗಾಲ ಅಧಿವೇಶನದಲ್ಲಿ ಈಗಾಗಲೇ ಅಧಿವೇಶನ ನಡೀತಾ ಇದೆ. ಈ ಅಧಿವೇಶನದಲ್ಲಿ ನಿಮ್ಮ ವಿಷಯವನ್ನು ಜೇರ್ಕರ್ತ ಚರ್ಚೆ ಮಾಡಲಿಲ್ಲ ಅಂದ್ರೆ ನಿಮ್ಮ ಸಂಘಟನೆ ವತಿಯಿಂದ ಯಾವ ರೀತಿ ಹೋರಾಟವನ್ನು ಕೈಗೊಳ್ತೀರಿ?
ಸರ್, ಈಗಾಗಲೇ ನಾವು ಈ ಒಂದು ಪ್ರತಿಭಟನಾ ಸಭೆಯಲ್ಲಿ 5 ಘೋಷಣೆಗಳನ್ನ ಮಾಡ್ತಾ ಇದ್ದೀವಿ. ಆ 5 ಘೋಷಣೆಗಳಲ್ಲಿ ನಾವು ಈ ತರದಲ್ಲಿ ಸರ್ಕಾರ ನಮ್ಮ ನಿರ್ಲಕ್ಷ್ಯ ಮಾಡಿದ್ದೇ ಆದ್ರೆ ಇಡೀ ರಾಜ್ಯಾದ್ಯಂತ ಇನ್ನು ಮುಂದೆ ನಾವೊಂದು ಜನಾಭಿಪ್ರಾಯ ರೂಪಿಸ್ತಕ್ಕಂಥ ಒಂದು ಆಂದೋಲನವನ್ನ ಕೈಗೆತ್ಕೊಳ್ತಾ ಇದ್ದೀವಿ. ಯಾವ ಸರ್ಕಾರವನ್ನ ಇವತ್ತು ಕೈ ಹಿಡಿದಿದ್ದಾರೆ ಸ್ಲಮ್ ಜನರು, ಆ ಸರ್ಕಾರ ಸಂವಿಧಾನ ಪರವಾಗಿರ್ತಕ್ಕಂಥ ಒಂದು ಆಶಯಕ್ಕೋಸ್ಕರ ನಾವು ಕೈ ಹಿಡಿದಂಥದ್ದಿತ್ತು. ಆದ್ರೆ ಇವತ್ತು ಅದನ್ನ ಈಡೇರಿಸ್ತಿಲ್ಲ ಅಂತಕ್ಕಂಥದ್ದಾದ್ರೆ ಈ ಜನ ಅಭಿಪ್ರಾಯವೇ ನಿಮಗೆ ಮುಳ್ಳಾಗ್ತಕ್ಕಂಥದ್ದಾಗ್ತದೆ ಅಥವಾ ನಿಮ್ಮನ್ನ ಎಚ್ಚರಿಸ್ತಕ್ಕಂಥದ್ದಾಗ್ತದೆ, ಅಧಿಕಾರದಿಂದ ಕೆಳಗಿಳಿಬೇಕಾಗ್ತದೆ. ಹಾಗಾಗಿ ನೀವು ಅಧಿಕಾರವನ್ನ ನಾವು ಮುಂದುವರಿಸ್ತೀವಿ, ಮತ್ತೊಂದು ಅವಧಿಗೆ ಹೋಗ್ತೀವಿ ಅನ್ನೋದಾದ್ರೆ ಸ್ಲಮ್ ಜನರ ಪರವಾಗಿರ್ತಕ್ಕಂಥ ಏನು ತೀರ್ಮಾನಗಳನ್ನ ಮಾಡಿದ್ರೆ ಅದನ್ನ ನೀವು ಈಡೇರಿಸಬೇಕಂತಕ್ಕಂಥ ಒಂದು ಒತ್ತಾಯವನ್ನ ಮಾಡ್ತಾ ಇದ್ದೀವಿ.
ಸರ್ಕಾರಕ್ಕೆ ಏನು ಎಚ್ಚರಿಕೆ ಏನಂತ?
ಸರ್ಕಾರಕ್ಕೆ ನೋಡಿ, ನಾವು ಗಂಭೀರವಾಗಿ ಸ್ಲಂ ಜನರ ಸಮಸ್ಯೆಗಳನ್ನ ಪರಿಹರಿಸ್ತಕ್ಕಂಥ ನಿಟ್ಟಿನಲ್ಲಿ ನೀವು ಇಚ್ಛಾಶಕ್ತಿಯನ್ನ ತೋರಿಸಿ ಅಂತ ಕೇಳ್ತಾ ಇದ್ದೇವೆ. ಇಚ್ಛಾಶಕ್ತಿ ಕೊರತೆ ಇದೆ ಸರ್ಕಾರದಲ್ಲಿ. ಹಾಗಾಗಿ ನಮ್ಗೆ ಇಚ್ಛಾಶಕ್ತಿಯನ್ನ ನೀವು ಪ್ರದರ್ಶನ ಮಾಡಬೇಕು. ಇಲ್ಲ ಅಂತಕ್ಕನ್ನೋದಾದ್ರೆ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಗಳಾಗ್ತವೆ. ಈಗಾಗಲೇ ನಾವು ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ, ನಮ್ಮ MLAಗಳಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ ಈಗಾಗಲೇ ನಾವು ಮನವಿಗಳನ್ನ ಕೊಟ್ಟಿದ್ದೀವಿ. ಮುಂದೆ ಗೆರವು ಮಾಡ್ತಕ್ಕಂಥ ಒಂದು ಕೆಲಸಗಳನ್ನ ಮಾಡ್ತೀವಿ. ಮತ್ತೆ ಹೇಗೆ ವಸತಿ ಸಚಿವರನ್ನ
ಪ್ರತಿಯೊಂದು ರಾಜ್ಯದಾದ್ಯಂತ ಪ್ರತಿಯೊಂದು ಜಿಲ್ಲೆಯ ಮಂತ್ರಿಗಳಿಗೆ ಮನವಿ ಗೆರವು ಹಾಕ್ತೀರಾ?
ಸರ್, ನಾವು ಈಗಾಗಲೇ ನಾವು ಒಂದು ಟಾರ್ಗೆಟ್ ಇಟ್ಕೊಂಡಿರ್ತಕ್ಕಂಥದ್ದು ವಸತಿ ಸಚಿವರು ಇದರಲ್ಲಿ ನಾಲಾಯಕ ಆಗಿದ್ದಾರೆ ಅಂತವ್ರು ಫಸ್ಟ್ ನಾವು ಗೆರವು ಮಾಡ್ತಕ್ಕಂಥದ್ದು ಮಾಡ್ತೀವಿ. ಇವತ್ತು ಸುವರ್ಣಸೌಧದಲ್ಲಿ ಅದೇ ಒಂದು ಸಾಂಕೇತಿಕವಾಗಿ ಅವ್ರನ್ನ ಗೆರವು ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ವಿ. ಮುಂದೆ ಇದನ್ನ ನಾವು ತೀವ್ರತರವಾಗಿ ನಮ್ಮ ಶಾಸಕರಿಗೆ, ಮಂತ್ರಿಗಳಿಗೆ ಗೆರವಾಗ್ತಕ್ಕಂಥ ಕೆಲಸಗಳನ್ನ ಮಾಡಿ ಒಟ್ಟಾರೆ ನಮ್ಮ ಜನರಲ್ಲಿ ಒಂದು ಎಚ್ಚರಿಸ್ತಕ್ಕಂಥ, ನಮ್ಮನ್ನ ಈ ತರ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಜನಾಭಿಪ್ರಾಯವನ್ನ ವ್ಯಾಪಕವಾಗಿ ತರ್ತಕ್ಕಂಥದ್ರ ಮುಖಾಂತರವಾಗಿ ನಾವು ಈ ಸರ್ಕಾರವನ್ನ ಗಂಭೀರವಾಗಿ ಆಲೋಚನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಹೆಚ್ಚುತ್ತೀವಿ ಅಂತಕ್ಕಂಥದ್ದು.
ಓಕೆ, ತಮ್ಮ ಹೆಸರು?
ಜೆ ನರಸಿಂಹಮೂರ್ತಿ, ರಾಜ್ಯ ಸಂಚಾಲಕರು, ಸ್ಲಂ ಜನಾಂದೋಲನ ಕರ್ನಾಟಕ.